ಜಗತ್ತಿನ ಅತ್ಯಂತ ದೊಡ್ಡ ಸಮಸ್ಯೆ ಸಕ್ಕರೆ.
<laughs>
ಆದರೆ ಅದನ್ನು ಸಕ್ಕರೆಯೇ ಸಮಸ್ಯೆ ಅಂತ ಧೈರ್ಯವಾಗಿ ಹೇಳೋದಕ್ಕೆ ಇವತ್ತು ಮಾಧ್ಯಮಗಳು ತಯಾರಿಲ್ಲ, ನಮ್ಮ ಸರ್ಕಾರನೂ ತಯಾರಿಲ್ಲ.
ಹ್ಮ್. ಹ್ಮ್.
ಅದೇ ರೀತಿ ವಿಶ್ವ ಆರೋಗ್ಯ ಸಂಸ್ಥೆ ಅಂತ ಅತ್ಯುನ್ನತ ಸಂಸ್ಥೆಗಳೇನಿದೆ, ನೀತಿ ನಿರೂಪಣೆ ಮಾಡೋದು ಸಂಸ್ಥೆಗಳು, ಅವು ಕೂಡ ನೇರವಾಗಿ ಹೇಳೋದಕ್ಕೆ ತಯಾರಿಲ್ಲ.
ಹ್ಮ್ ಹ್ಮ್. ಹ್ಮ್.
ಅದು ಸಮಸ್ಯೆ ಇಲ್ಲ.
ಯಾಕಾಗಿರ್ಬೋದು?
ಯಾಕಂದ್ರೆ ಅದ್ರ ಹಿಂದೆ ರಾಜಕೀಯ ಶಕ್ತಿಗಳ ಕೈವಾಡ ಇದೆ.
ಹ್ಮ್.
ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಆಹಾರ ಸಂಸ್ಕರಣೆ ಮಾಡುವಂಥ ಕಂಪನಿಗಳಿವೆ, ದೊಡ್ಡ ದೊಡ್ಡ ದೈತ್ಯ ಕಂಪನಿಗಳು, ಅವರ ಅದರಲ್ಲಿ ಅವರ ಹಸ್ತಕ್ಷೇಪ ಇದೆ ಅಥವಾ ಅವರ ಕೈವಾಡ ಇದೆ.
ರೈಟ್. ಒಂದು ಬದುಕಿದೆ. ಹ್ಮ್. ಹ್ಮ್.
ಉದಾಹರಣೆಗೆ ಹೇಳೋದಾದ್ರೆ 83ನೇ ಇಸವಿನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ವರದಿಯನ್ನು ಪ್ರಕಟಿಸಿತು.
ಹ್ಮ್.
ಏನಂತಂದ್ರೆ ಸಕ್ಕರೆಯೇ ಈ ಆಧುನಿಕ ರೋಗಗಳಿಗೆ ಕಾರಣ.
ಹ್ಮ್. ರೈಟ್.
ಈ ಆಧುನಿಕ ರೋಗಗಳು ಅಂತಂದ್ರೆ ಅದಕ್ಕೆ ಇವತ್ತು ಇನ್ನೊಂದು ಟರ್ಮ್ ನಾವು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡದಂಥ ಕಾಯಿಲೆಗಳು.
ಯಾವ್ಯಾವ್ದೆಲ್ಲ ಆಗಿರ್ಬೋದು? ಹ್ಮ್. ಹ್ಮ್.
ಸಕ್ಕರೆ ಕಾಯಿಲೆ ಇದೆ, ಬೊಜ್ಜು ಅಥವಾ ಒಬೆಸಿಟಿ ಇದೆ, ರಕ್ತದ ಏರೊತ್ತಡ ಅಥವಾ ಹೈಪರ್ ಟೆನ್ಷನ್ ಇದೆ, ಹೃದ್ರೋಗ ಅಂದರೆ ಹೃದಯಾಘಾತ, ಹೃದಯಕ್ಕೆ ರಕ್ತವನ್ನು ಪೂರೈಸುವ ರಕ್ತನಾಳಗಳು ಮುಚ್ಚಿ ಹೋಗಿ ಹೃದಯಾಘಾತ ಆಗುವಂಥ ಅದು ಇದೆ.
ಹ್ಮ್. ಓಕೆ. ರೈಟ್. ಹ್ಮ್. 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 ಹ್ಮ್.
ಮಿದುಳಿಗೆ ರಕ್ತ ಸಂಚಾರವನ್ನು ನಿರ್ವಹಿಸುವಂಥ ರಕ್ತನಾಳಗಳು ಮುಚ್ಚಿ ಹೋಗಿ ಪಾರ್ಶ್ವವಾಯು ಅಥವಾ ಮೆದುಳಿನ ಆಘಾತ, ಸ್ಟ್ರೋಕ್ ಅಂತ ನಾವೇನು ಹೇಳ್ತೀವಿ, ಅದು ಇರ್ಬೋದು.
ಹ್ಮ್. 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 ಹ್ಮ್.
ಅಥವಾ ಇವತ್ತು ಹೆಚ್ಚು ಹೆಚ್ಚು ಸಾಮಾನ್ಯ ಆಗ್ತಾ ಇರುವಂಥ ಕ್ಯಾನ್ಸರ್ ಇರ್ಬೋದು.
ಓಕೆ.
ಇವೆಲ್ಲವೂ ಕೂಡ ನಾನ್ ಕಮ್ಯುನಿಕೇಬಲ್ ಡಿಸೀಸ್ಗಳು, ಕಾಯಿಲೆಗಳು, NCDಗಳು.
ರೈಟ್. ಹ್ಮ್. ಹ್ಮ್.
ಮತ್ತು ಇವೆಲ್ಲ ಇದಕ್ಕೆ ಹೆಸರು ಆಧುನಿಕ ಕಾಯಿಲೆಗಳು ಅಥವಾ ಡಿಸೀಸಸ್ ಆಫ್ ಸಿವಿಲೈಸೇಷನ್, ನಾಗರಿಕತೆಯ ಕಾಯಿಲೆಗಳು.
ಹ್ಮ್. ಹ್ಮ್.
ಹಾಗಾದ್ರೆ ಇವೆಲ್ಲದರ ನಡುವೆ ಇರುವಂಥ ಏನು ಒಂದು ಕೊಂಡಿ ಇದೆಯಲ್ಲ, ನಾಗರಿಕತೆ ಅಥವಾ ಆಧುನಿಕತೆ ಅಥವಾ ಒಬ್ಬರಿಂದ ಒಬ್ಬರಿಗೆ ಹರಡದಂಥ ಒಬ್ಬೊಬ್ಬರಿಗೆ ಬರುವಂಥ ಕಾಯಿಲೆಗಳು, ಇದೆಲ್ಲದರ ನಡುವಿನ ಕೊಂಡಿ ನಾವು ತಿನ್ನುವ ಆಹಾರ, ಆಧುನಿಕ ಆಹಾರ.
ಹ್ಮ್. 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 ಓಕೆ. ಓಕೆ.
ಅದೇನದು? ಅದು ಸಕ್ಕರೆ.
ಓಕೆ. ಸೊ ಸಕ್ಕರೆ.
ಇದನ್ನ ವಿಶ್ವ ಆರೋಗ್ಯ ಸಂಸ್ಥೆ 1983-84ರಲ್ಲಿ ಅವರ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದರು, ಸಕ್ಕರೆಯಿಂದ ಇದು ಎಲ್ಲ ಬರ್ತಾ ಇದೆ.
ಹಾ. ಹ್ಮ್. ಹ್ಮ್. ಓಕೆ.
ಅದಕ್ಕೆ ಆವಾಗಿನ ಅಮೆರಿಕದ ಆಡಳಿತ ಅಡ್ಡಗಾಲ ಹಾಕಿತು.
ಹ್ಮ್.
ನೀವು ಇದನ್ನ ಒತ್ತಾಯದಲ್ಲಿ ಇದನ್ನ ಹೇರ್ಲಿಕ್ಕೆ ಹೊರಟ್ರೆ ಅಥವಾ ಇದನ್ನು ನೀವು ಇನ್ನಷ್ಟು ದೊಡ್ಡದು ಮಾಡ್ಲಿಕ್ಕೆ ಹೊರಟ್ರೆ ವಿಶ್ವ ಆರೋಗ್ಯ ಸಂಸ್ಥೆಗೆ ನಾವು ಕೊಡ್ತಾ ಇರುವ ಅನುದಾನಗಳೇನಿದೆ ಅದನ್ನು ನಾವು ನಿಲ್ಲಿಸಿ ಬಿಡ್ತೇವೆ.
ಹ್ಮ್. ಓಹೋ! ಓಕೆ. ಹ್ಮ್.
ಅಲ್ಲಿಗೆ ಆ ವರದಿ ಮುಚ್ಚಿ ಹೋಯಿತು.
ಹ್ಮ್. ಹ್ಮ್. ಹ್ಮ್.
ಅದು ಯಾಕೆ 2015-16ರಲ್ಲಿ ನಮ್ಮದೇ FSSAI ಅಂತ ಇದೆ.
ಹ್ಮ್.
ನಿಮ್ಗೆ ಯಾವುದೇ ಆಹಾರದ ಪೊಟ್ಟಣ ತೆಗೆದ್ರೆ ಅದರಲ್ಲಿ FSSAI ಅಂತಂದ್ರೆ ಏನು, ಆಹಾರ ಸುರಕ್ಷತೆಯನ್ನ
ಹೌದು, FSSAI ಅಂತ ಅಲ್ಲಿ ಇರುತ್ತೆ ಅದು. ಹೌದು. ಹ್ಮ್. ಹ್ಮ್.
ಕಾಯ್ದಿರಿಸುವುದಕ್ಕೆ ನಮ್ಮ ಸರ್ಕಾರ ಮಾಡಿರುವಂಥ ಒಂದು ಸಂಸ್ಥೆ.
ರೈಟ್. ಹ್ಮ್.
ಅವರ ಒಪ್ಪಿಗೆ ಇಲ್ಲದೆ, ಅವರ ಅನುಮೋದನೆ ಇಲ್ಲದೆ ಇವತ್ತು ಯಾವುದೇ ಆಹಾರದ ವಸ್ತು ಹೊರಗಡೆ ಬರುವಂತಿಲ್ಲ.
ಓಕೆ.
FSSAI ಅವರು ಒಂದು ಕರಡು ಪ್ರತಿಯನ್ನು ಮಾಡಿದರು, ಶಾಲೆಗಳಲ್ಲಿ ಮಕ್ಕಳಿಗೆ ಆಹಾರವನ್ನು ಯಾವ ಥರ ನಿಯಂತ್ರಿಸಬೇಕು. ಭಾಳ ಚೆನ್ನಾಗಿತ್ತು ಅದು ವರದಿ.
ಓಕೆ.
ಮಗು ಶಾಲೆಗೆ ತಗೊಂಡು ಬಂದ ಆಹಾರವನ್ನು ಅಲ್ಲಿನ ಶಿಕ್ಷಕರು ಶಿಕ್ಷಕಿಯರು ನೋಡಿಬಿಟ್ಟು ಒಳ್ಳೆಯ ಆಹಾರ ಆದರೆ ಅದನ್ನು ಹಸಿರು ಬಣ್ಣದ ಕಪಾಟ್ನಲ್ಲಿ ಇಡಬೇಕು.
ಹ್ಮ್ ಹ್ಮ್ ಹ್ಮ್
ಆಹಾರಕ್ಕೆ ಆರೋಗ್ಯಕ್ಕೆ ಹಾನಿ ಮಾಡಬಲ್ಲಂಥ ಆಹಾರ ಅದನ್ನೆಲ್ಲ ಪಟ್ಟಿ ಮಾಡಿದ್ದಾರೆ.
ಓಕೆ.
ಇದ್ದರೆ ಅದನ್ನು ಕೆಂಪು ಬಣ್ಣದ ಕಪಾಟ್ನಲ್ಲಿ ಇಡಬೇಕು.
ಹ್ಮ್
ಇವೆರಡರ ನಡುವಿನದನ್ನು ಹಳದಿ ಬಣ್ಣ, ಹೀಗೆ ಮೂರು ಕಪಾಟ್ಗಳನ್ನು ಮಾಡಿ ಅಲ್ಲಿ ಇಡಬೇಕು.
ಹ್ಮ್ ಹ್ಮ್
ಈ ಕೆಂಪು ಬಣ್ಣದ ಪಟ್ಟಿಯಲ್ಲಿ ಸಿಹಿ ತಿನಿಸುಗಳು, ಕರಿದ ತಿನಿಸುಗಳು, ಸಂಸ್ಕರಿತ ಆಹಾರಗಳು ಇವನ್ನೆಲ್ಲ ಅದರಲ್ಲಿ ಪಟ್ಟಿ ಮಾಡಿದ್ರು.
ಹ್ಮ್ ಹಾ ಹಾ
ಆಯ್ತಾ?
ಓಕೆ.
ಆಮೇಲೆ ಅದರಲ್ಲಿ ಇನ್ನೊಂದಿತ್ತು, ಶಾಲೆಯ 100 ಮೀಟರ್
ಸುತ್ತ, ಹೌದು ಹೌದು, ಹಾ.
ಸುತ್ತಳತೆಯಲ್ಲಿ ಯಾವುದೇ ಸಿಹಿ ತಿನಿಸುಗಳ ಮಾರಾಟವನ್ನು ಶಾಲೆಯ ಅವಧಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇರಬಾರ್ದು.
ಹ್ಮ್
ಇದು 2016ರಲ್ಲಿ ಬಂದಿರುವ, 15-16ರಲ್ಲಿ ಬಂದಿರುವ ಕರಡು.
ಓಕೆ.
6 ವರ್ಷ 7 ವರ್ಷ ಆಯಿತು.
ಹ್ಮ್ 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 ಹ್ಮ್
ಈಗ ಏನಾಯಿತು ಅದಕ್ಕೆ? ಸೊ ನಮ್ಮ ದೇಶದಲ್ಲಿಯೂ ಕೂಡ ಕರಡಿನಲ್ಲಿ ಯಾರೋ ಒಬ್ಬರು ಚೆನ್ನಾಗಿ ಓದ್ಕೊಂಡಿರುವವರು, ಜನರ ಬಗ್ಗೆ ಮಕ್ಕಳ ಬಗ್ಗೆ ಕಾಳಜಿ ಇದ್ದವರು ಇದನ್ನೆಲ್ಲ ಮಾಡ್ತಾರೆ.
ಹ್ಮ್
ಆಮೇಲೆ ಅದಕ್ಕೆ ಬೇರೆ ಶಕ್ತಿಗಳ ಏನು ಕೈವಾಡದಿಂದಾಗಿ ಅದು ಅಲ್ಲಿಗೆ ನಿಂತು ಬಿಡುತ್ತೆ.
ಹ್ಮ್.